ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪದಲ್ಲಿ ಅಕ್ಕಮಹಾದೇವಿ. ಬಸವೇಶ್ವರರು, ಪ್ರಭುದೇವರು, ಚನ್ನ ಬಸವಣ್ಣನವರು, ಸಿದ್ದರಾಮೇಶ್ವರರು, ಶರಣೆಯರು ತಮ್ಮ ತಮ್ಮ ಪ್ರಣವ ಪೀಠಗಳಲ್ಲಿ ಕುಳಿತಿದ್ದಾರೆ. ಮಡಿವಾಳ ಮಾಚಿದೇವರು ಮಹಾದೇವಿಯನ್ನು ಪರಿಚಯ ಮಾಡಿಕೊಳ್ಳುತ್ತಿದ್ದಾರೆ. ಮಡಿವಾಳ ಮಾಚಿದೇವರು: ಭೋ ಶರಣರೆಲ್ಲ ಅವತರಿಸಿ ಕಾಮಿಯಾಗಿ ನಿಷ್ಕಾಮಿಯಾದಳು, ಸೀಮೆಯಲ್ಲಿದ್ದು ನಿಸ್ಸೀಮೆಯಾದಳು, ಭವ್ಯ ಸಂಘವ ತೊರೆದು ಭವಬಾಧೆ ಹರಿದಳು. ಬಸವಣ್ಣನೇ ಗತಿಯೆಂದು ಬರಲು ನಾನು ಮಡಿ ಹಾಸಿದೆ. ನಡೆಯುವುದಕ್ಕೆ ಹಾಸಿದ ಮಡಿಯು ತನ್ನ ಸರ್ವಾಂಗಕ್ಕೆ ಹೊದ್ದಳು. ಆ ಮಡಿಯ ಬೆಳಗಿನೊಳಗೆ ಬಯಲಾದಳು. ಈ ಮಹಾದೇವಿಯಕ್ಕನ ನಿಲುವು ಶಿವನಿಗೆ ವೇದ್ಯ, ಶಿವಶರಣಿಗೆ ವೇದ್ಯ, ಕಲಿದೇವರ ದೇವ. ಅದಕ್ಕೆ ಅಕ್ಕ ಮಹಾದೇವಿ ಕೈ ಮುಗಿದು, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ, ಅಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಬಸವಣ್ಣನವರಿದ್ದ ಕ್ಷೇತ್ರ ವಿಮುಕ್ತ ಕ್ಷೇತ್ರವಾಗಿ ಆನು ಸಂಗನ ಬಸವಣ್ಣನವರ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದನು. ನಮಿಸುವಳು. ಗುರು ಬಸವಣ್ಣವರು ಆನಂದದಿಂದ, ಆಹಾ ಇದೆಂಥ ದಿವ್ಯ ಭಾವ! ರೂಹಿಲ್ಲದವಂಗೆ ಒಲಿದವರಿಗೆ ತನುವಿನ ಹಂಗುಂಟೆ, ಮನವಿಲ್ಲದವಂಗೆ ಮೆಚ್ಚಿದವರಿಗೆ ಅಭಿಮಾನದ ಹಂಗುಂಟೆ, ದಿಗಂಬರಿಗೆ ಒಲಿದವರಿಗೆ ಕೌಪಿನದ ಹಂಗುಂಟೆ. ಕೂಡಲ ಸಂಗಮ ದೇವಯ್ಯ, ಮಹಾದೇವಿಯಕ್ಕನೆಂಬ ಭಕ್ತಿಗೆ ಆವ ಹೊರೆಯೂ ಇಲ್ಲ ನೋಡ ಪ್ರಭುವೇ. ಕೈ ಮುಗಿಯುವರು. ಶರಣ ಬಂಧುಗಳೇ, ಇಂದಿನ ಅನುಭವಗೋಷ್ಠಿಯ ಅಧ್ಯಕ್ಷತೆಯನ್ನು ಅಲ್ಲಮಪ್ರಭುದೇವರೇ ವಹಿಸಿ ತಾಯಿಯನ್ನು ಪ್ರಶ್ನಿಸಲಿ ಎಂದು ಸೂಚಿಸಿದರು. ಎಲ್ಲರೂ ಹೌದು ಹೌದು ಪ್ರಭುದೇವರೇ ಪ್ರಶ್ನಿಸಲಿ. ಪ್ರಭುದೇವರು, ಆಗಲಿ ತಮ್ಮೆಲ್ಲ ಶರಣರ ಇಚ್ಛೆ. ಈ ಉದಮದವ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಮಹಾದೇವಿ, ಆಡುವುದು ಪಾಡುವುದು ನಡೆಯುವುದು ನುಡಿಯುವುದು ಸರೆಸ ಸಮ್ಮೇಳನವಾಗಿಪ್ಪುದಯ್ಯ ಶರಣರೊಡನೆ. ಚನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳನ್ನ ಕರ ನಿಮ್ಮ ಶರಣರ ಸಂಘದಲ್ಲಿ ದಿನಗಳ ಕಳೆಯಲು ಬಂದೆನಯ್ಯ ಪ್ರಭುವೇ. ಪ್ರಭುದೇವರು, ಸತಿ ಎಂದರೆ ಮುನಿವರು ನಮ್ಮ ಶರಣರು. ನಿನ್ನ ಪತಿಯ ಕುರು ಹೇಳಿದರೆ ಬಂದು ಕುಳ್ಳಿರು, ಅಲ್ಲದಿದ್ದರೆ ತೊಲಗುತ್ತಾಯೇ. ನಮ್ಮ ಗುಹೇಶ್ವರನ ಶರಣರ ಸಂಘ ಸುಖ ಸನ್ನಿಹಿತವ ಬಯಸುವರೇ ನಿಮ್ಮ ಪತಿ ಯಾರೆಂಬುದು ಹೇಳ ಎಲೆಯವ್ವ. ಮಹಾದೇವಿ, ಹರನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ ನೋಡ. ಹಸೆಯ ಮೇಲಣ ಮಾತ ಬೆಸಗೊಳ್ಳಲಟ್ಟಿದರೆ ಶಶಿಧರನ ಹತ್ತಿರ ಕಳುಹಿದರೆಂಬವರು. ಭಸ್ಮವನೇ ಪೂಸಿ ಕಂಕಣವನೇ ಕಟ್ಟಿ ಚನ್ನ ಮಲ್ಲಿಕಾರ್ಜುನೆಂಬ ಗಂಡನಿಗೆ ಮದುವೆ ಮಾಡಿದರು. ಇದು ಕಾರಣ ಲೋಕದ ಗಂಡರನಿಗೆ ಸಂಬಂಧವಿಲ್ಲವಯ್ಯ ಪ್ರಭುವೇ.
ಪ್ರಭುದೇವರು, ತನು ಸೀರೆಯ ನಳಿದು ನಿರ್ವಾಣವಾದಲ್ಲಿ ಮನದ ಭ್ರಾಂತು ನಿಶ್ಚಯವಾಗದು. ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತು, ಅದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ. ಮಹಾದೇವಿ, ಛೇ, ಇದಾವ ನಿಮ್ಮ ನೋಟ? ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ? ಅಂತರಂಗ ಶುದ್ಧವಾದ ಬಳಿಕ ಚನ್ನ ಮಲ್ಲಿಕಾರ್ಜುನ ಒಲಿದ ಕಾಯ ಹೇಗಿದ್ದರೇನಯ್ಯ ಪ್ರಭುವೇ? ಪ್ರಭುದೇವರು, ಬೇರೆ ಭಾವಿಸದಿರು ತಾಯಿ, ದೇವನೊಲಿದ ನೀ ದೇವನಿಗೊಲಿದೆಂಬುದು ಅದಾವುದಕ್ಕೆ? ಭಾವ ಶುದ್ಧವಾದಲ್ಲಿ ಸೀರೆಯ ನಳಿದು ಕೂದಲ ಮರೆ ಮಾಡಲೇಕೆ? ಅದು ಅಂತರಂಗದ ನಾಚಿಕೆ ಬಾಹ್ಯದಲ್ಲಿ ತೋರಿತು, ಅದು ಗುಹೇಶ್ವರ ಲಿಂಗಕ್ಕೆ ಒಲವರವಲ್ಲ. ಅಕ್ಕಮಹಾದೇವಿ, ಅಯ್ಯ, ಫಲದೊಳಗಣ ಪಕ್ವವಾಗಿದೆಯಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು. ಕಾಮನ ಮುದ್ರೆ ಕಂಡು ನಿಮಗೆ ನೋವಾಯಿತೆಂದು ಆ ಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ? ಕಾಡದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ. ಪ್ರಭುದೇವರು, ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಠಾವನರಿಯೇ. ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು, ಅದು ಗುಹೇಶ್ವರ ಲಿಂಗವನ್ನೊಪ್ಪದ ಮಾತು. ಅಕ್ಕ ಮಹಾದೇವಿ, ಗುಣದೋಷ ಸಂಪಾದನೆ ಮಾಡುವನ್ನಕ್ಕ ಕಾಮದ ಒಡಲು, ಕ್ರೋಧದ ಗೊತ್ತು, ಲೋಭದ ಇಕ್ಕೆ, ಮೋಹದ ಮಂದಿರ, ಮದದ ಆವರಣ, ಮತ್ಸರದ ಹೊದಿಕೆ. ಆ ಭಾವತರವಲ್ಲದೆ ಚನ್ನಮಲ್ಲಿಕಾರ್ಜುನನ್ನ ಕೇಳಲು ಇಂಬಿಲ್ಲ ಬಣ್ಣಗಳಿರ. ಪ್ರಭುದೇವರು, ಕಾಮದಿಂದ ಖಂಡ, ಕ್ರೋಧದಿಂದ ಅಸ್ಥಿ, ಲೋಭದಿಂದ ಸಕಲ ವಿಷಯಗಳು, ಮೋಹದಿಂದ ನೋಡಿದವೊಂದೆಲ್ಲವೂ ಕಾಮನ ಬಲಿಗಳು. ಕಾಮನ ಗೆದ್ದ ಠಾವಾವುದು ಹೇಳ ಗುಹೇಶ್ವರಲಿಂಗಕ್ಕೆ. ಅಕ್ಕ ಮಹಾದೇವಿ, ಸಾವಿಲ್ಲದ ಸಹಜಂಗೆ, ರೂಹಿಲ್ಲದ ಚೆಲುವಂಗೆ, ಭವವಿಲ್ಲದ ಅಭವಂಗೆ, ನಿಶ್ಚಯದ ನಿಶ್ಚಲಂಗೆ ನಾನೊಲಿದೆನಯ್ಯ. ಚನ್ನ ಮಲ್ಲಿಕಾರ್ಜುಂಗೊಲಿದ ನಾ ಕಾರಣ ಮಿಕ್ಕಿನವರಾರು ಸಂಬಂಧವಿಲ್ಲವಯ್ಯ ಪ್ರಭುವೇ. ಪ್ರಭುದೇವರು, ರೂಪಿಂಗೆ ಕೇಡುಂಟು, ನಿರೂಪಿಂಗೆ ಕೇಡಿಲ್ಲ. ರೂಪು ನಿರೂಪುವ ನೊಡಗೂಡುವ ಪರಿಯಂತೂ ಹೇಳ. ಅಸಂಬಂಧ ಸಂಬಂಧವಾಗಿದೆ. ದೇಹ ಇಂದ್ರಿಯವೆಂಬ ಜಾತಿ ಸೂತಕವಿರಲು ಗುಹೇಶ್ವರ ಲಿಂಗವ ಮುಟ್ಟಬಾರದು. ಅಕ್ಕ ಮಹಾದೇವಿ, ಭೋ ಗುರುವೇ, ವಿಷ ಪ್ರಾಣಿಯಾದ ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ. ತಾಯಿ ರಕ್ಕಸಿಯಾದಂತೆ ಕಾಯವಿಕಾರವು ಚನ್ನ ಮಲ್ಲಿಕಾರ್ಜುನಯ್ಯ, ನೀ ನುಲಿದವರ ಕಾಯಗೊಂಡಿದರೆನಬೇಡ. ಪ್ರಭುದೇವರು, ತನು ಗುಣವ ವಿವರಿಸಿ ಮನಶುದ್ಧವಾಗಿರಬೇಕು. ಮನದ ಗುಣವ ವಿವರಿಸಿ ವಿವರಿಸಿ ಏನೆಂದರೆ ಇಂದ್ರಿಯ ಶುದ್ಧವಾಗಿರಬೇಕು. ತನು ಮನ ಇಂದ್ರಿಯಗಳು ಶುದ್ಧ ಸುವಿಧಾನಿಯಾಗಿ ಲಿಂಗಮುಖಕ್ಕೆ ವೇದ್ಯವಾದಲ್ಲದೆ ಗುಹೇಶ್ವರನ ಬೆಸಗೊಳ್ಳಬಾರದು ಕೇಳ ತಾಯೇ.
ಮಹಾದೇವಿ: ಬಸವಣ್ಣನವರ ಶ್ರೀಪಾದವ ಕಂಡೆನಾಗಿ ಎನ್ನಂಗ ನಾಸ್ತಿಯಾಯಿತು. ಚನ್ನ ಬಸವಣ್ಣನವರ ಪಾದವ ಕಂಡೆನಾಗಿ ಎನ್ನ ಪ್ರಾಣ ಬಯಲಾಯಿತು. ಪ್ರಭುವೇ, ನಿಮ್ಮ ಸಿರಿಚರಣಕ್ಕೆ ಶರಣೆಂದನಾಗಿ ಎನ್ನ ಅರಿವು ಸ್ವಯವಾಯಿತು ಚನ್ನ ಮಲ್ಲಿಕಾರ್ಜುನ ದೇವಯ್ಯ. ಪ್ರಭುದೇವರು: ನೋಡು ತಾಯಿ, ಕಾಯ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು, ಜೀವ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು, ಭಾವ ಶುದ್ಧವಾಯಿತೆಂದರೆ ಲಿಂಗ ನೆಲೆಗೊಳ್ಳದು. ಗುಹೇಶ್ವರ ಲಿಂಗದಲ್ಲಿ ಶುದ್ಧ ಸುವಿಧಾನಿಯಾದೆನೆಂದರೆ ನಿಜವೂ ಸಾಧ್ಯವಾಗುವುದು ಕೇಳ ತಾಯಿ. ಅಕ್ಕ ಮಹಾದೇವಿ: ಕಾಯದೊಳಗೆ ಅಕಾಯವಾಯಿತು, ಜೀವದೊಳಗೆ ನಿರ್ಜೀವವಾಯಿತು, ಭಾವದೊಳಗೆ ನಿರ್ಭಾವವಾಯಿತು. ಎನ್ನ ತಲೆ ಮೊಲೆಗಳ ನೋಡಿ ಸಲಹಿದರಾಗಿ ಚನ್ನ ಮಲ್ಲಿಕಾರ್ಜುನನ ಧರ್ಮದವಳಾನು. ಪ್ರಭುದೇವರು: ಕೂಡಲಿಲ್ಲದ ಘನವ ಕೂಡುವ ಪರಿಯಂತವ್ವ, ಹೇಳಿದರೆ ಅದಕ್ಕದೇ ಕೊರತೆ. ಗುಹೇಶ್ವರ ಲಿಂಗವ ಬೇರೆ ಮಾಡಿ ಬೆರೆಸುವ ಪರಿಯಂತು ಹೇಳ ತಾಯಿ. ಮಹಾದೇವಿ: ಅಕ್ಕ, ಅಯ್ಯ, ಘಟದುಪ್ಪ ತಿಳಿದುಪ್ಪಕ್ಕೆ ಹಂಗುಂಟೆ ಅಯ್ಯ, ದೀಪಕ್ಕೆ ದೀಪ್ತಿಗೆ ಭೇದ ಉಂಟೆ ಅಯ್ಯ, ಅಂಗಕ್ಕೆ ಆತ್ಮಕ್ಕೆ ಭಿನ್ನ ಉಂಟೆ ಅಯ್ಯ. ಎನ್ನಂಗವ ಶ್ರೀ ಗುರು ಮಂತ್ರವ ಮಾಡಿ ತೋರಿದನಾಗಿ ಸಾವಯವ ನಿರ್ವಯಕ್ಕೆ ಭಿನ್ನವಿಲ್ಲವಯ್ಯ ಚನ್ನಮಲ್ಲಿಕಾರ್ಜುನ. ಪ್ರಭುದೇವರು ನಕ್ಕು, ಮಾತಿನ ಮಹಾದೇವಿ ಮಾತಿನಲ್ಲಿ ಬಲು ಚತುರೆಯಮ್ಮ, ಭಿನ್ನವಾಗಿ ನಿಂತು ಅಭಿನ್ನವ ಮಾತನಾಡುವೆಯಲ್ಲ. ನಾ ಸತ್ಯನೆಂದು ಹೆಣ ಕೂಗಿದುಂಟೆ, ಬಚ್ಚಿಟ್ಟ ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯಾದುದುಂಟೆ? ಈ ಮಾತ ಒಪ್ಪಬಹುದೇ ಗುಹೇಶ್ವರಲಿಂಗಕ್ಕೆ? ಮಹಾದೇವಿ: ಸತ್ತ ಹೆಣ ಕೂಗಿದುದುಂಟು, ಬಚ್ಚಿಟ್ಟ ಬಯಕೆ ಕರೆದುದುಂಟು, ಹೆಪ್ಪಿಟ್ಟ ಹಾಲು ಸಿಹಿಯಾದುದುಂಟು. ಇದ ನಿಶ್ಚಯಿಸಿ ನೋಡಿ ಚೆನ್ನಮಲ್ಲಿಕಾರ್ಜುನಲ್ಲಿ ಪ್ರಭುವೇ. ಪ್ರಭುದೇವರು ಆಹಾ ಆಶ್ಚರ್ಯದಿಂದ, ಇದು ಹೇಗೆ ಆಶ್ಚರ್ಯ ಹೇಳವ್ವ? ಕಾಯವಿಲ್ಲದ ಸುಖವ, ಜೀವವಿಲ್ಲದ ಭವವ, ಅದನಾದಾವ ಠಾವ ಗುಹೇಶ್ವರಲಿಂಗಕ್ಕೆ? ಮಹಾದೇವಿ: ಮರೆದೊರಗಿ ಕನಸು ಕಂಡು ಹೇಳುವಲ್ಲಿ ಸತ್ತ ಹೆಣ ಎದ್ದಿತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಗಬಲ್ಲದು. ಇದಕ್ಕೆ ತಪ್ಪ ಸಾಧಿಸಲೇಕೆ ಚನ್ನ ಮಲ್ಲಿಕಾರ್ಜುನ ದೇವರ ದೇವರ ಅಣ್ಣಗಳಿರ? ಪ್ರಭುದೇವರು ಆನಂದದಿಂದ, ಇದೀಗ ಲೇಸಾಯಿತು. ಆಹಾ, ಅಂಗಂಗನೆಯ ರೂಪಲ್ಲದೆ ಮನ ವಸ್ತು ಭಾವದಲ್ಲಿ ಬೆಚ್ಚಂತಿರ್ಪುದು. ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ. ಗುಹೇಶ್ವರ ಲಿಂಗದಲ್ಲಿ ಇವು ಉಭಯ ನಾಮವಳಿದ ಎನ್ನಕ್ಕ. ನಮಿಸುವರು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಬಸವೇಶ್ವರರು ಆನಂದದಿಂದ, ಅಕ್ಕ ಅಕ್ಕ ಆಹಾ, ಚಿಕ್ಕ ವಯಸ್ಸಾದರೂ ಚೊಕ್ಕ ಸುಜ್ಞಾನದ ಖಣಿಯಾಗಿದ್ದಾರೆ ತಾಯಿಯವರು. ಅಕ್ಕ ಅಹುದು, ಎಂದಿನಿಂದ ನಾವೆಲ್ಲರೂ ಪ್ರಣವರೂಪಿ ಪ್ರಭುದೇವರು ಕರೆದಂತೆ ಅಕ್ಕ ಮಹಾದೇವಿ ಎಂದೇ ಕರೆಯೋಣ. ನಮ್ಮೆಲ್ಲರಿಗೂ ಅಕ್ಕ. ಇದು ಅನುಭವ ಮಂಟಪದ ನಿರ್ಣಯ. ಓ ಅಕ್ಕ, ಅಳಿಯುವನಲ್ಲ ಉಳಿಯುವನಲ್ಲ, ಪ್ರಳಯವೆಂಬುದ ಮುನ್ನವೇ ಕಳಾಕುಳರಹಿತನು, ಉಭಯ ಕುಳರಹಿತನು, ಅರಿವು ಬೈಚಿಟ್ಟು ಮರೆವ ಗಮನಿಯಲ್ಲ, ಕೂಡಲ ಸಂಗಯ್ಯನೆಂಬ ಶಬ್ದ ಮುಗ್ಧನ ಭಾವ ಬಳಲಿಕೆಯಲ್ಲಿ ಗೆಲ್ಲಬಹುದೇ ಹೇಳ. ಅಕ್ಕ ಮಹಾದೇವಿ. ಗುರು ತಂದೆ ಬಸವೇಶ, ಅಂಗವ ಲಿಂಗ ಕರ್ಪಿಸಿ ಅಂಗ ಅನಂಗವಾಗಿದೆ, ಮನವು ಅರಿವಿಂಗರ್ಪಿಸಿ ಮನವು ಲಯವಾಗಿದೆ, ಭಾವವ ತೃಪ್ತಿಗರ್ಪಿಸಿ ಭಾವವು ಬಯಲಾಗಿದೆ. ಹೀಗೆ ಅಂಗ ಮನ ಭಾವ ಒಳಿದ ಕಾರಣ ಎನ್ನ ಕಾಯ ಅಕಾಯವಾಗಿದೆ. ಅಕಾಯದ ಭೋಗವೇ ಲಿಂಗವೇ ಭೋಗಿಸುವುದರಿಂದ ಶರಣ ಸತಿ ಲಿಂಗಪತಿಯಾಡಿನು ಕಾರಣ ಚನ್ನಮಲ್ಲಿಕಾರ್ಜುನ ಲಿಂಗದಲ್ಲಿ ಬೆರೆದೆನು. ಬಸವೇಶ್ವರರು ಅಂಗದಲ್ಲಿ ಲಿಂಗ ಸಂಘ, ಲಿಂಗದಲ್ಲಿ ಅಂಗ ಸಂಘ ಮಾಡಿನೆಂದರೆ ಸಂದು ಭೇದ ಒಳಿದು ಪರಿಯಂತೂ ಹೇಳ. ಹೆಣ್ಣು ಗಂಡಾದರೆ ಸಂಘಕ್ಕೆ ಒಲಿವನು ಹೇಳ. ಕೂಡಲ ಸಂಗಮ ದೇವರ ಬೆರೆಸುವರೆ ಭಿನ್ನವಲ್ಲದೆ ಕಲಿಯಾಗಬೇಕು ಕೇಳ ತಾಯಿ. ಅಕ್ಕ ಮಹಾದೇವಿ. ಕಾಮಾರಿಯ ಗೆಲಿದನು ಬಸವ ತಂದೆ ನಿಮ್ಮ ದಯದಿಂದ, ಸೋಮಧರನ ಹಿಡಿತಪ್ಪೆನು ಬಸವ ತಂದೆ ನಿಮ್ಮ ಕೃಪೆಯಿಂದ. ನಾಮದಲ್ಲಿ ಹೆಂಗುಸೆಂದು ಭಾವಿಸಲು ಗಂಡು ರೂಪು, ಅತಿ ಕಾಮಿ ಚನ್ನ ಮಲ್ಲಿಕಾರ್ಜುನಂಗೆ ತೊಡಾರಿಕ್ಕಿ ಕೂಡಿ ಮೆರೆದೆನು ಬಸವ ತಂದೆ ನಿಮ್ಮ ದಯದಿಂದ, ಬಸವ ತಂದೆ ನಿಮ್ಮ ಕೃಪೆಯಿಂದ. ಗುರು ಬಸವಣ್ಣನವರು ಆನಂದದಿಂದ, ಆಹಾಹಾ, ಕೂಸು ಹೆಣ್ಣು ಗಂಡಲದ ಇದೊಂದು ಸುಜ್ಞಾನದ ಕೂಸು. ಹೆಂಗೂಸಿನಂಗವ ನೋಡಿರೇ ಪುರಾತರು, ಬಾಲತನದಂಗವ ನೋಡಿರೇ ಪುರಾತರು, ಬ್ರಹ್ಮವನಾಚರಿಸಿ ತನ್ನ ಮರೆದಿಪ್ಪ ನೋಡಿರೇ ಪುರಾತನರು. ತನ್ನನ್ನು ತಾನು ನಿಶ್ಚಯವಾಗಿ ಭಾಷೆ ಬಿಸಿರ ಹೋಗದೆ ಇಪ್ಪ ಇರುವು ಕೂಡಲ ಸಂಗಮ ದೇವರಲ್ಲಿ ನಮ್ಮ ಮಹಾದೇವಿ ಎಕ್ಕಂಗಾಯಿತು. ಅಕ್ಕ ಮಹಾದೇವಿ. ಭೋ ಜಗದ ಜ್ಯೋತಿಯೇ, ನಿಮ್ಮಂಗದ ಆಚಾರವ ಕಂಡು ಎನಗೆ ಲಿಂಗ ಸಂಬಂಧವಾಯಿತಯ್ಯ ಬಸವಣ್ಣ. ನಿಮ್ಮ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತಯ್ಯ ಬಸವಣ್ಣ. ನಿಮ್ಮ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತಯ್ಯ ಬಸವಣ್ಣ. ಚನ್ನ ಮಲ್ಲಿಕಾರ್ಜುನಯ್ಯನ ಹೆಸರಿಟ್ಟ ಗುರು ನೀವಾದ ಕಾರಣ ನಾನೆಂಬುದಿಲ್ಲವಯ್ಯ ಬಸವಣ್ಣ. ಪ್ರಭುದೇವರು ಆನಂದದಿಂದ, ಛೇ ಛೇ, ಆದಿಶಕ್ತಿ ಅನಾದಿ ಎಂಬರು, ಅದನಾರು ಬಲ್ಲರು? ಆದಿ ಎಂದರೆ ಕುರುಹಿಂಗೆ ಬಂದಿತು, ಅನಾದಿ ಎಂದರೆ ನಾಮಕ್ಕೆ ಬಂದಿತು. ಆದಿಯಲ್ಲ ಅನಾದಿಯಲ್ಲ, ನಾಮ ಸೀಮವಿಲ್ಲದ ಸೀಮೆ ಇಲ್ಲದ ನಿಜಶಕ್ತಿ ಚಿತ್ಶಕ್ತಿಯಾಯಿತು ನೋಡ. ಅಂತರಂಗದಲ್ಲಿ ಪ್ರಭೆ ಬಹಿರಂಗವೆಲ್ಲ ತಾನೇ ಆಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲದಿಪ್ಪ ಮಹಾದೇವಿಯ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು, ನಮೋ ನಮೋ ಎಂಬೆನು ಬಾಗಿ ನಮಿಸುವರು. ಚನ್ನ ಬಸವಣ್ಣನವರು ಎದ್ದು, ಜಯ ಜಯ ಮಹಾತಾಯಿ, ನೀನು ಜಗದ ಜನಕೋಟಿಗಲೆಲ್ಲ ವೈರಾಗ್ಯದ ತಾಯಿ, ಉನ್ನತೋನ್ನತ ಪ್ರಭಾಜ್ಯೋತಿ ನೀವು. ಅಜಕೋಟಿ ವರುಷದವರೆಲ್ಲರೂ ಹಿರಿಯರೇ, ಹುತ್ತ ಬೆಳೆದು ಹುತ್ತೇರಿ ಬೆತ್ತ ಬೆಳೆದು ತಪಸ್ಸಿಗಳೆಲ್ಲರೂ ಹಿರಿಯರೇ, ನಡು ಮುರಿದು ಗುಡುಗೂರಿ ನಡು ನಡುಗಿ ನೆರೆ ಕೆರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ, ಅನುವರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಪ್ಪದಾಗಿ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು ನೋಡ ಸಿದ್ದರಾಮಯ್ಯ. ಸಿದ್ದರಾಮೇಶ್ವರರು ಆನಂದದಿಂದ, ಹೌದೌದು, ಮತ್ತೇನು, ಮರಿವಿಂಗೆ ಹಿರಿದು ಕಿರಿದೆಂಬ ಭೇದ ಉಂಟಲ್ಲದೆ ಅರಿವಿಂಗೆ ಹಿರಿದುಕ್ಕೆಂಬ ಕಿರಿದೆಂಬ ಭೇದ ಉಂಟೆ? ಸಾವಿಂಗೆ ಭಯ ಉಂಟಲ್ಲದೆ ಅಜಾತಂಗೆ ಭಯ ಉಂಟೆ? ಕಪಿಲಸಿದ್ಧ ಮಲ್ಲಿನಾಥನಲ್ಲಿ ಮಹಾದೇವಿಯಕ್ಕನ ನಿಲುವಿಂಗೆ ಶರಣೆಂದು ಶುದ್ಧನಾದೆನು ಕಾಣ ಗುರುದೇವ ಚನ್ನಬಸವಣ್ಣ. ಅಕ್ಕ ಮಹಾದೇವಿ, ಮರ್ತ್ಯಲೋಕದವರ ಭಕ್ತರ ಮನ ಬೆಳಗಲೆಂದು ಇಳೆತಂದನೆಯ ಶಿವನು, ಕತ್ತಲೆಯ ಪಾಳೆಯವ ರವಿ ಹೊಕ್ಕಂತಾಯಿತಯ್ಯ. ಚಿತ್ತದ ಪ್ರಕೃತಿಯ ಹಿಂಗಿಸಿ ಮುಕ್ತಿಪಥವ ತೋರಿದೆಯಲ್ಲ ಅಸಂಖ್ಯಾತ ಗಣಗಳಿಗೆ. ತನುವೆಲ್ಲ ಸ್ವಯಲಿಂಗ, ಮನವೆಲ್ಲ ಚರಲಿಂಗ, ಭಾವವೆಲ್ಲ ಮಹಾಘನದ ಬೆಳಗು. ಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಸಮ್ಯಜ್ಞಾನಿ ಚನ್ನ ಬಸವಣ್ಣನವರ ಶ್ರೀಪಾದಕ್ಕೆ ಶರಣೆಂದು ಎನ್ನ ಭವಂ ನಾಸ್ತಿಯಾಯಿತಯ್ಯ. ಚನ್ನ ಬಸವಣ್ಣರು ಆದ್ಯರ 60 ವಚನಕ್ಕೆ ದಣ್ಣಾಯಕರ 20 ವಚನ, ದಣ್ಣಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನವರ 5 ವಚನ, ಅಜಗಣ್ಣನ 5 ವಚನಕ್ಕೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹಾದೇವಿಯಕ್ಕನ 1 ವಚನ ನಿರ್ವಚನ ಕಾಣ ಸಿದ್ದರಾಮಯ್ಯ. ಗುರು ಬಸವಣ್ಣನವರು, ಎನ್ನ ಭಕ್ತಿಯ ಶಕ್ತಿಯೂ ನೀನೇ, ಎನ್ನ ಯುಕ್ತಿಯ ಶಕ್ತಿಯೂ ನೀನೇ, ಎನ್ನ ಮುಕ್ತಿಯ ಶಕ್ತಿಯೂ ನೀನೇ, ಎನ್ನ ಮಹಾಘನದ ನಿಲುವಿನ ಪ್ರಭೆಯನ್ನುಟ್ಟು ತಳುವೆಳಗಾದ ಸ್ವಯಂಜ್ಞಾನಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹಾದೇವಿಯಕ್ಕಳ ನಿಲವ ಮಡಿವಾಳ ಮಾಚಿ ತಂದೆಯವರಿಂದ ಅರಿದು ಬದುಕಿದೆನು.
ಪ್ರಭುದೇವರು ನಡೆಗೊಡೆಗೋಡದ ಘನವಿಡಿದ ಒಡಬಂದಿಯಾದಳು. ಎಡೆಯಿಲ್ಲದ ಪರಿಪೂರ್ಣದೊಳಗೆ ನುಡಿಗೆಟ್ಟಳು. ತನ್ನ ನಿಲುಕಡೆಯು ನಿಜವ ತಾನರಿಯದಂತೆ ಎನ್ನಿಂದ ಕೇಳಿ ಸ್ವಯವಾದಳು. ಗುಹೇಶ್ವರ ಲಿಂಗ ಸಾಕ್ಷಿಯಾಗಿ ಮಹಾದೇವಿಯಕ್ಕನ ನಿಲುವ ಕೊಂಡಾಡುವುದಕ್ಕೆ ತೆರಹಿಲ್ಲ ಕಾಣ. ಅಕ್ಕ ಮಹಾದೇವಿ, ಅಯ್ಯ, ಎಲ್ಲ ಎಲ್ಲವ ನರಿದು ಫಲವೇನಯ್ಯ, ತನ್ನ ತಾನರಿಯದನ್ನಕ್ಕ. ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ? ಚೆನ್ನ ಮಲ್ಲಿಕಾರ್ಜುನಯ್ಯ, ನೀ ನರಿವಾಗಿ ಮುಂದೂರಿದ ಕಾರಣ ನಿಮ್ಮಿಂದ ಲರಿದನಯ್ಯ ಪ್ರಭುವೇ. ಪ್ರಭುದೇವರು ಕಾಯವಿರುವವರೆಗೆ ಶರಣರ ಸಂಘದಿಂದ ಅರಿಯಬೇಕು. ಕಾಯವಿರುವವರೆಗೆ ಶರಣರ ಸಂಘದಿಂದ ಅರಿಯಬೇಕು. ಜೀವವಿರುವವರೆಗೆ ಅರಿವಿನ ಮುಖದಿಂದ ಅರಿಯಬೇಕು. ಅರಿವನ್ನರಿಯಲು ಗುಹೇಶ್ವರ ಲಿಂಗವೇ ಕುರುಹಾಗಿತ್ತು ಕಾಣ. ಅದಕ್ಕೆ ಅಕ್ಕ ಮಹಾದೇವಿ, ಬಸವಣ್ಣನ ಮನೆಯ ಮಗಳಾಗಿ ಬದುಕಿದೆನಾಗಿ ಎನ್ನ ಕರುಣ ಭಕ್ತಿ ಪ್ರಸಾದವ ಕೊಟ್ಟನು. ಚೆನ್ನ ಬಸವಣ್ಣನ ತೊತ್ತಿನ ಮಗಳಾದ ಕಾರಣ ಒಕ್ಕ ಪ್ರಸಾದವ ಕೊಟ್ಟನು. ಪ್ರಭುದೇವರ ತೊತ್ತಿನ ಮಗಳಾದ ಕಾರಣ ಜ್ಞಾನ ಸಂಪ್ರಸಾದವ ಕೊಟ್ಟನು. ಸಿದ್ದರಾಮಯ್ಯನ ಶಿಶುಮಗಳಾದ ಕಾರಣ ಪ್ರಾಣಪ್ರಸಾದವ ಸಾಧಿಸಿಕೊಟ್ಟನು. ಮಡಿವಾಳ ಮಾಚಿ ತಂದೆಯ ಮನೆಯ ಮಗಳಾದ ಕಾರಣ ನಿರ್ಮಲ ಪ್ರಸಾದವ ನಿಶ್ಚಯಿಸಿಕೊಟ್ಟನು. ಇಂತಿ ಅಸಂಖ್ಯಾತರೆಲ್ಲರೂ ತಮ್ಮ ಕರುಣದ ಕಂದಳೆಂದು ತಲೆದಡಿಹಿ ರಕ್ಷಿಸಿದ ಕಾರಣ ಚೆನ್ನ ಮಲ್ಲಿಕಾರ್ಜುನನ ಪಾದಕ್ಕೆ ಯೋಗ್ಯಳಾದೆನು. ಲಿಂಗ ಸುಖ ಸಂಘದಲ್ಲಿ ಮನೋವೇದ್ಯವಾಯಿತು. ಪರಮಸುಖ ಪರಿಣಾಮ ಮೆರೆದೆಪ್ಪಿ ಮನ ಮೆರೆದೆಪ್ಪಿ ನಾನು ನಿಜವಂದಿದ ಠಾವನಿಗಳ ಚೆನ್ನ ಮಲ್ಲಿಕಾರ್ಜುನ. ಪ್ರಭುದೇವರು, ಆಗಲಿ ತಾಯಿ, ನೀ ನಾನೆಂಬ ಉಭಯ ಸಂಘವಳಿದು ತಾನು ತಾನಾದ ತ್ರಿಕೂಟವೆಂಬ ಮಹಾಗಿರಿಯ ತುತ್ತ ತುದಿಯ ಮೆಟ್ಟಿ ನೋಡಲು ಬಟ್ಟ ಬಯಲು ಕಾಣಬಂದಿತು. ಆ ಬಯಲು ಬೆರೆಸುವರೇ ತ್ರಿಕೂಟಗಿರಿಯೊಳಗೊಂದು ಕಾಣಬಾರದ ಕದಳಿಯುಂಟು. ಕದಳಿಯ ತಳದಲ್ಲಿ ಒಳಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು. ನಡೆಯಲ್ಲಿಗೆ ತಾಯೇ, ಗುಹೇಶ್ವರ ಲಿಂಗದಲ್ಲಿ ಪರಮ ಪದವಿ ನಿನಗೆ ಸ್ವಯಹುದು ನೋಡ. ಅಕ್ಕ ಮಹಾದೇವಿ, ಎಡೆಯಿಲ್ಲದ ಕೆಡೆಯಿಲ್ಲದ ನುಡಿಯಿಲ್ಲದ ನಲ್ಲ ನೊಡಗೂಡಿ ಸುಖಿಯಾದೆ. ಆಸೆ ಮಾಡೆ ನಿನ್ನು ಅನ್ಯ ಸುಖಕ್ಕೆ. ಆರಳಿದು ಮೂರಾಗಿ, ಮೂರಳಿದು ಎರಡಾಗಿ, ಎರಡಳಿದು ಒಂದಾಗಿ ನಿಂದೆನು. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದೆ ನಾನು ಅಸಂಖ್ಯಾತರ ಕರಣಗಳೊಳಗೆ.
ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪಾರಮಾರ್ಥವೆಂಬ ಸಕ್ಕರೆ ನಿಕ್ಕಿದರು ನೋಡ. ಇಂತಿಪ್ಪ ತ್ರಿವಿಧಾಮೃತವ ಮನದಡೆಯಲೆರಗಿ ಎರೆದು ಸಲಹಿದಿರಿ. ಸ್ವಯವಪ್ಪ ಗಂಡಂಗೆ ವಿವಾಹವ ಮಾಡಿದಿರಿ. ಕೊಟ್ಟ ಮನೆಗೆ ಕಳುಹಲೆಂದು ಅಸಂಖ್ಯಾತರೆಲ್ಲರೂ ನೆರೆದು ಬಂದಿರಿ. ತಂದೆ ಬಸವಣ್ಣ ಮೆಚ್ಚುವಂತೆ ಒಗೆತನವ ಮಾಡುವೆ. ಚನ್ನ ಮಲ್ಲಿಕಾರ್ಜುನ ಕೈಹಿಡಿದು ನಿಮ್ಮ ತಲೆಗೆ ಹೂವ ತರುಹೆನಲ್ಲದೆ ಹುಲ್ಲತಾರೆ. ನಿಮ್ಮೆಲ್ಲರ ಅಡಿಗಳಿಗೆ ಶರಣು ಶರಣು ಮರಳಿ ಬಿಜಂಗೈಯುವುದು ಶರಣು ಶರಣಾರ್ಥಿ ಎಲ್ಲರೂ ನಮಿಸುವರು. ಘಟಿವಾಳಯ್ಯ ಎದ್ದು, ಆಹಾ ತಾಯಿ, ನೀನೆಂತಹ ಜ್ಞಾನದ ಖಣಿಯಮ್ಮ, ಅವ್ವ ನೀಲಮ್ಮನ ಮೋಹದ ಮಗಳೇ, ಅಪ್ಪ ಬಸವಣ್ಣನ ಸುಚಿತ್ತದ ಪುತ್ತಳಿಯೇ, ನಿಷ್ಕಳಂಕ ಸದ್ಗುರು ಪ್ರಭುದೇವರ ಸತ್ಯದ ಸೊಸೆಯೇ, ಚನ್ನ ಮಲ್ಲಿಕಾರ್ಜುನ ಅರ್ಧಾಂಗಿಯೇ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ನೊಡ ಹುಟ್ಟಿದವಳೇ, ಶರಣು ತಾಯಿ ಶರಣು. ತಲೆಬಾಗಿ ಮಣಿಯುವನು. ಅಕ್ಕಮಹಾದೇವಿ ಹೃದಯ ತುಂಬಿ, ಅಯ್ಯ ನಿಮ್ಮ ಮಹಾಂತರ ಕೂಡಿದ ಸುಖವನ್ನುಪಮೆಗೆ ತರಬಾರದಯ್ಯ. ಅಯ್ಯ ನಿಮ್ಮ ಮಹಾಂತರ ಕೂಡಿ ಅಗಲುವ ಧಾವತಿಗಿಂತ ಸಾವುದೇ ಕರಲೇಸಯ್ಯ ಚನ್ನಮಲ್ಲಿಕಾರ್ಜುನ. ನಿಮ್ಮ ನಿಜವನರಿದ ಮಹಾಂತರ ನಗಲಿ ನಿಲ್ಲಲಾರೆನಯ್ಯ. ಶರಣಾರ್ಥಿ ತಂದೆ ತಾಯಿಗಳೇ, ಶರಣಾರ್ಥಿ ಶರಣು ಶರಣಾರ್ಥಿ. ಕೈ ಮುಗಿಯುವರು ಎಲ್ಲರೂ. ಶರಣು ಶರಣಾರ್ಥಿ ತಾಯಿ, ನೀನಿಟ್ಟ ಹೆಜ್ಜೆ ಹಿಂದೆ ಬರುವವರಿಗೆ ಆದರ್ಶ ಮಾರ್ಗವಾಗಲಿ, ವೈರಾಗ್ಯದ ಮೇರುವಾಗಲಿ, ಕಲ್ಯಾಣದ ಜ್ಯೋತಿಯೇ ನಮ್ಮ ಬೆಳಗಿನಲ್ಲಿ ಜಗವ ಬೆಳಗಲಿ. ನಿಮ್ಮ ಕದಳಿ ವನವು ಪ್ರಯಾಣವು ಲಿಂಗ ಲೀಲೆಯಾಗಿ ಸಾಗಲಿ. ವೀರ ವಿರಾಗಿಣಿ ಅಕ್ಕ, ಸರ್ವಾಂಗಲಿಂಗಿ ಅಕ್ಕ, ನಿಮಗೆ ಮರೆಯಲಾರದ ಶರಣು ಶರಣಾರ್ಥಿ ತಾಯಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಎಲ್ಲರೂ ಶರಣು ಶರಣಾರ್ಥಿ ಹೇಳಿದರು. ಸಾಹಿತ್ಯ ವಿ ಸಿದ್ದರಾಮಣ್ಣನವರು. ಶರಣು ಶರಣಾರ್ಥಿಗಳು.